ಮೊಘಲ ಚಕ್ರವರ್ತಿಯಾಗಿರುವಂತ ಫರೂಕ್ಷಿಯಾರ ಅನಾರೋಗ್ಯದಿಂದ ಬಳಲುವಂತ ಸಮಯದಲ್ಲಿ ಅವನು ಎಲ್ಲರೂ ಬಂದು ಚಿಕಿತ್ಸೆ ಕೊಟ್ಟಿದ್ರು. ಅವನ ಆರೋಗ್ಯ ಗುಣಮುಖ ಆಗಿರಲಿಲ್ಲ. ಅವಾಗ ಇವ ಹ್ಯಾಮಲ್ಟನ್ ಅನ್ನುವಂಥ ವ್ಯಕ್ತಿ ಅಂದ, ನಾವೊಂದು ಕೈ ನೋಡೇ ಬಿಡ್ತೀನಿ ಅಂದ. ಅವಾಗ ಅವರೆಲ್ಲ ಸುತ್ತಮುತ್ತಿರುವಂತ ಮೌಲ್ವಿಗಳು, ಪಂಡಿತರು, ಸುಲೆ ಆ ಅಲ್ಲಿರುವಂತ ಉಲೇಮಾರರು ಹುಚ್ಚುಗೊಟ್ಟಿ, ನಾವಿಲ್ಲೆಲ್ಲ ಎಷ್ಟೆಲ್ಲ ಔಷಧಿ ಕೊಟ್ಟಿವಿ, ಇಂಜೆಕ್ಷನ್ ಕೊಟ್ಟಿವಿ, ಏನ್ ಕೊಟ್ರು ಅವ್ನ್ಗೆ ಆರಾಮಾಗಿಲ್ಲ, ಸುಮ್ಮನೆ ಎಂಟು ಎಂಟು ಹತ್ತು ಹದಿನೈದು ಇಪ್ಪತ್ತಿಂದ ಬಿದ್ದು ಒದ್ದಾಡಿ ಸತ್ತು ಹೋತ, ನಾವೇನ್ ಚಿಕಿತ್ಸೆ ಕೊ- ಏ ಇಲ್ರಿ ನನ್ನೊಂದು ಕೈ ನೋಡ್ತೀನಿ ಅಂತ ಹೇಳಿ ಆ ಹ್ಯಾಮಲ್ಟನ್ ಅನ್ನುವಂಥ ವ್ಯಕ್ತಿ ಏನ್ ಮಾಡಿದ ಅಂದ್ರೆ ಈ ಪರುಕ್ಷಿಯಾರನಿಗೆ ಚಿಕಿತ್ಸೆ ಕೊಟ್ಟ. ಆ ಚಿಕಿತ್ಸೆ ಕೊಟ್ಟ ಪರಿಣಾಮವಾಗಿ ಅವನು ಗುಣಮುಖನಾದ. ಗುಣಮುಖನಾಗಿ ಮೊದಲು ಮತ್ತೆ ಹೆಂಗವ ಅನಾರೋಗ್ಯದಿಂದ ಬಳಲ್ತಿದ್ನಲ್ಲ, ನೆಕ್ಸ್ಟ್ ಕುದುರೆ ಕುದುರೆ ಆದಂಗ ಅದ. ಆ ಆರೋಗ್ಯವಂತನಾಗಿರುವಂತ ಪರುಕ್ಷಿಯಾರ ಈ ಹ್ಯಾಮಲ್ಟನ್ಗಂದ, ನನ್ನ ಸಲುವಾಗಿ ನೀನು ಪ್ರತ್ಯಕ್ಷ ಆಗಿರುವಂತ ದೇವ್ರಿದ್ದಂಗ ನೀನು, ನಿನಗೆ ಬಂಗಾರ ಬೇಕೋ, ರೊಕ್ಕ ಬೇಕೋ, ರೂಪಾಯಿ ಬೇಕೋ, ಮುತ್ತು ಹವಳ ರತ್ನಗಳು ಬೇಕು ಅಂದಾಗ ಅವ ಏನಂದ, ನನಗೇನೂ ಬೇಡ ಅಂದ. ಭಾವನಾತ್ಮಕವಾಗಿ ಹೋಗಕ್ ಬೇಡ, ನನಗೇನು ಬೇಡ, ನನಗೇನಾದ್ರೂ ಕೊಡ್ಬೇಕನ್ನುವಂತ ಇಚ್ಛಾಶಕ್ತಿ ಇತ್ತು ಅಂದ್ರೆ ನೀನು ಈಸ್ಟ್ ಇಂಡಿಯಾ ಕಂಪನಿಗೆ ಏನಾದ್ರೂ ಒಂದು ಕೊಡು ಅಂದ.